ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಪನಯನಂ. ಈ ಉಪನಯನಂ ಅಂತಂದಾಗ ತ್ರೈವರ್ಣಿಕ, ಮೂರು ವರ್ಣಗಳಲ್ಲಿ ಗಂಡು ಹುಡುಗರಿಗೆ ವಿದ್ಯಾಭ್ಯಾಸ ಮಾಡಿಸಲು ಮೊದಲು ಮಾಡ್ತಕ್ಕಂಥ ಒಂದು ಸಂಸ್ಕಾರದ ಹೆಸರು ಅದು ಉಪನಯನಂ ಅಂತ. ಅದನ್ನ ಭಾರದ್ವಾಜರು ಕೂಡ ಇದರ ಬಗ್ಗೆ ಒಂದು ಉಲ್ಲೇಖವನ್ನು ಕೊಡ್ತಾ ಹೋಗ್ತಾರೆ. ಆಚಾರ್ಯರ ಸಮೀಪಕ್ಕೆ ಓಟವನ್ನು ಒಯ್ಯುವಿಕೆ ಅಂತ ಒಂದಾದರೆ ಅದನ್ನು ಉಪನಯನ ಅಂತ ಕರೆದ್ರೆ ಅಥವಾ ಉಪನಯನಂ ಅಂತ ಕರೆದ್ರೆ, ಆ ಶಿಷ್ಯನು ಗುರುಗಳ ಸಮೀಪಕ್ಕೆ ಹೋದಾಗಲೆಲ್ಲ ಉಪನಯನ ಎಂದು ಹೇಳಬೇಕಾಗುತ್ತದೆ. ಆದ್ದರಿಂದ ಈ ಲಕ್ಷಣವನ್ನು ಪರಿಷ್ಕರಿಸಿ ಯಾವ ಸಂಸ್ಕಾರದಿಂದ ಒಟುವು ಆಚಾರ್ಯರ ಗುರುಗಳ ಸಮೀಪಕ್ಕೆ ಒಯ್ಯಲ್ಪಡುತ್ತಾನೋ ಆ ಸಂಸ್ಕಾರ ಕರ್ಮವನ್ನ ಉಪನಯನ ಅಂತಾರೆ. ಅಂದರೆ ಆ ಗುರುಗಳ ಬಳಿಗೆ ಹೋದಾಗ, ಗುರುಗಳ ಬಳಿಗೆ, ಆಚಾರ್ಯರ ಬಳಿಗೆ ಹೋದಾಗ ಉಪನಯನ ಅಂತ ಪದವನ್ನು ಬಳಸಿ ಅದು ಒಂದು ಜ್ಞಾನದ ಕಣ್ಣು. ನಯನ ಅಂದರೆ ಕಣ್ಣು, ಉಪ ಅಂದರೆ ಚಿಕ್ಕದು. ಮನುಷ್ಯನಿಗೆ ಸಾಮಾನ್ಯವಾಗಿ ಎರಡು ಕಣ್ಣಿರುತ್ತೆ, ಉಪ ಅಂದರೆ ಮತ್ತೊಂದು ಚಿಕ್ಕ ಕಣ್ಣು, ಅದಕ್ಕೆ ಇನ್ನೊಂದು ಉಪನಯನ ಅಂತ ಹೆಸರು. ಅದರ ಜ್ಞಾನದ ಕಣ್ಣನ್ನು, ಒಳಗಿನ ಕಣ್ಣನ್ನ, ಮೂರನೇ ಕಣ್ಣನ್ನು ತಿರುಸುವುದಕ್ಕೆ ನಾವು ಉಪನಯನ ಅಂತ ಕರಿತೀವಿ. ಹಾಗಿದ್ರೆ ಈ ಜ್ಞಾನದ ಕಣ್ಣು ಯಾವ ರೀತಿಯಾಗಿರ್ತಕ್ಕಂಥ ಜ್ಞಾನವನ್ನ ಕೊಡುತ್ತೆ ಅನ್ನೋದನ್ನ ಅಥರ್ವರ್ಣ ವೇದದಲ್ಲಿ ವಿದ್ಯಾರ್ಥಿ ತತ್ವವನ್ನ ಹೊಂದುವ ಅಥವಾ ಪಡೆಯುವ ವಿದ್ಯಾರ್ಥಿ ತತ್ವವನ್ನ ಪಡೆಯುತ್ತಾನೆ, ಅಥವಾ ಆ ವಿದ್ಯಾರ್ಥಿಯು ಅವನು ವಿದ್ಯಾರ್ಥಿ ಆಗಿ ಒಂದು ಲೈಸೆನ್ಸ್ ಇದ್ದ ಹಾಗೆ ಅಂತ, ಅಂದ್ರೆ ಅವನಿಗೆ ಅಧಿಕಾರ, ಅದನ್ನ ಅಥರ್ವಣ ವೇದದಲ್ಲಿ ಹೇಳ್ತಾ ಹೋಗ್ತದೆ. ಸೂತ್ರಗಳಲ್ಲಿ ಹೇಳಿರುವ ಕ್ರಮದಲ್ಲಿ ವಿದ್ಯಾರ್ಥಿಯಾದ ಒಟುವು ಆಚಾರ್ಯರನ್ನ ತನ್ನ ಸನ್ಮಾರ್ಗದ ವಿದ್ಯೆಯನ್ನ ನೀಡಬೇಕೆಂದು ಅವನು ಪ್ರಾರ್ಥನೆ ಮಾಡ್ತಾನೆ. ಅದಕ್ಕೆ ಎದುರಾಗಿ ಆಚಾರ್ಯನು ಅವನ ಶಿಷ್ಯನಾಗಿ ಪರಿಗ್ರಹಿಸಿ ಅವನಿಗೆ ವಿದ್ಯಾಗ್ರಹಣಕ್ಕೆ ಅವಶ್ಯಕವಾಗಿರತಕ್ಕಂಥ ಆಯುರ ಆರೋಗ್ಯ, ಅದರಲ್ಲಿ ವಿಶೇಷವಾಗಿ ಶ್ರದ್ಧಾ, ಮೇಧಾ, ಪ್ರಜ್ಞಾಶಕ್ತಿಗಳು ಅಭಿವೃದ್ಧಿ ಆಗುವಂತೆ ಅವರು ನನ್ನ ಅನುಗ್ರಹಿಸಿ ಆಶೀರ್ವದಿಸಿ ಸಂಬಂಧಪಟ್ಟ ದೇವತೆಗಳಲ್ಲಿ ಆಚಾರ್ಯನು ಪ್ರಾರ್ಥನೆ ಮಾಡಿ ಒಟ್ಟುವಿಗೋಸ್ಕರ ಆ ದೇವತೆಗಳಿಗೆ ಆಹುತಿಯನ್ನು ಕೊಟ್ಟು ಆ ದೇವತೆಗಳಿಗೆ ಸಂತೃಪ್ತಿಪಡಿಸಿ ಇಷ್ಟಾರ್ಥಗಳಾದ ಆಯುರ ಆರೋಗ್ಯಗಳನ್ನು ಅನುಗ್ರಹಿಸಿ ಕೊಟ್ಟ ಬಳಿಕ ಇಡೀ ವೇದದ ಸಾರವಾಗಿರತಕ್ಕಂಥ ಗಾಯತ್ರಿ ಮಂತ್ರವನ್ನ ಉಪದೇಶ ಮಾಡುತ್ತಾನೆ. ಈ ಸಂಸ್ಕಾರದಲ್ಲಿ ವಿದ್ಯೆಯು ವೇದದ ಸಾರಭೂತವಾಗಿರ್ತಕ್ಕಂಥ ಗಾಯತ್ರಿ ಉಪದೇಶವೇ ಪ್ರಧಾನವಾಗಿರ್ತಕ್ಕಂಥದ್ದು. ಗಾಯತ್ರಿ ಅದು ಉಪದೇಶವೇ ಪ್ರಧಾನವಾಗಿರ್ತದೆ. ಈ ಶಬ್ದ ಬ್ರಹ್ಮ ಸ್ವರೂಪದಲ್ಲಿರ್ತಕ್ಕಂಥ ವೇದದ ಸಾರ ಅಥವಾ ಮಂತ್ರೋಪದೇಶ ಅಥವಾ ಬ್ರಹ್ಮ ಉಪದೇಶ, ಇದಕ್ಕೆ ಒಂದು ಸಂಸ್ಕಾರ. ಷೋಡಶ ಸಂಸ್ಕಾರಗಳಲ್ಲಿ ಉಪನಯನ ಅಂತಕ್ಕಂಥದ್ದು ಒಂದು ಸಂಸ್ಕಾರ. ಹೀಗೆ ಈ ವಿದ್ಯೆ ಅಂತಕ್ಕಂಥದ್ದು ವಿದ್ಯಾರ್ಥಿಯಲ್ಲಿ ಅವನ ಆಸೆಗೆ ಅನುಗು ಅನುಗುಣವಾಗಿ ವಿದ್ಯೆಗೆ ಬೀಜವಾಗಿರತಕ್ಕಂಥ ಗಾಯತ್ರಿ ಮಂತ್ರ ಅಥವಾ ವೇದವನ್ನ ಶ್ರುತಿಯೋ ದಶೆಯಿಂದಲೋ ಅಥವಾ ಅವರ ಒಂದು ಶಾಖೆಯ ಅನುಸಾರಣ ಒಂದು ಸಂಸ್ಕಾರವನ್ನ ಅವನಲ್ಲಿ ಮನೆ ಮಾಡಲಾಗ್ತದೆ. ಒಬ್ಬ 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 ವಿದ್ಯಾರ್ಥಿ ವಿದ್ಯೆಯನ್ನು ಕಲಿಬೇಕಾಗಿರತಕ್ಕಂದ್ರೆ ಮುಖ್ಯವಾಗಿರತಕ್ಕಂಥದ್ದು ಒಂದು ಇಂದ್ರಿಯ ಜಯವನ್ನ ನಿಗ್ರಹಿಸಬೇಕು. ಅವನ ವಿದ್ಯೆ ಕಲಿಬೇಕಾದ್ರೆ ಅವನ ಇಂದ್ರಿಯ ನಿಗ್ರಹವೇ ಬಹಳ ಮುಖ್ಯವಾಗ್ತದೆ. ಒಟುವನ್ನ ಆಚಾರ್ಯರ ಸಮೀಪಕ್ಕೆ ಕರೆದುಕೊಂಡು ಹೋಗುವುದು ಅಥವಾ ಗುರುಕುಲಕ್ಕೆ ಕರೆದುಕೊಂಡು ಹೋಗುವುದು ಮಾತ್ರವಲ್ಲದೆ ಕಲಿಯುವ ವಿದ್ಯೆ ಮತ್ತು ಆ ದೇವತೆಗಳ ಸಮೀಪಕ್ಕೆ ಒಯ್ಯುವುದು. ಅವನು ಯಾವ ವಿದ್ಯೆ ಕಲಿತಾನೋ ಆ ವಿದ್ಯೆಗಳ ಹತ್ರಕ್ಕೆ, ಅದಕ್ಕೆ ಸಂಬಂಧಪಟ್ಟ ದೇವತೆಗಳ ಹತ್ರ ತಗೊಂಡು ಹೋಗ್ತಾನೆ. ಈ ಸಂಸ್ಕಾರಕ್ಕೆ ನಾವು ಉಪನಯನ ಅಂತ ಕರಿತೀವಿ.
ಈ ಸಂಸ್ಕಾರ ಆದ ಕೂಡಲೇ ಆ ವಟುವಿಗೆ ಉಪನಯನ ಅಂದ್ರೆ ಇನ್ನೊಂದು ಚಿಕ್ಕದಾಗಿರ್ತಕ್ಕಂಥ ಕಣ್ಣು, ಜ್ಞಾನದ ಕಣ್ಣು ತೆರೆದು ವೇದ ಅಧ್ಯಯನದ ವಿದ್ಯೆಗಳೆಲ್ಲವೂ ಸರಾಗವಾಗಿ ಅವನಿಗೆ ಬರುತ್ತೆ. ಅಲ್ಲಿ ಅವನನ್ನ ಆ ಯಾವಾಗ ಅವನಿಗೆ ಉಪನಯನ ಆಗುತ್ತೋ ಅಲ್ಲಿಂದ ಅವನನ್ನ ದ್ವಿಜ ಅಂತ ಕರೀತಾರೆ. ಅಂದ್ರೆ ದ್ವಿಜ ಅಂದ್ರೆ ಎರಡನೇ ಜನ್ಮ. ತಂದೆ ತಾಯಿ ದೇಹ ಮಾತ್ರವನ್ನು ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂತ ಜ್ಞಾನವನ್ನ ಆ ಗಾಯತ್ರಿ ಮಂತ್ರದಿಂದ ಬರುತ್ತೆ, ವೇದದಿಂದ ಬರುತ್ತೆ. ಯಾವಾಗ ಬ್ರಹ್ಮ ಉಪದೇಶವನ್ನು ಪಡೆದು ಅವನು ಬ್ರಹ್ಮಜ್ಞಾನವನ್ನು ಪಡಿತಾನೋ ಅಂತಹವನನ್ನು ನಾವು ಸಾಮಾನ್ಯವಾಗಿ ಬ್ರಹ್ಮಜ್ಞಾನಿ, ಬ್ರಹ್ಮ ತತ್ವವನ್ನು ಪಡೆದಿರತಕ್ಕಂಥವನು, ಬ್ರಹ್ಮೋಪದೇಶ ಆಗಿರ್ತಕ್ಕಂಥವನು, ದ್ವಿಜ ಅಂತ ನಾವು ಕರಿತೀವಿ. ಇಲ್ಲಿ ವಿಶೇಷ ಏನಂದ್ರೆ ಮುಂಜ ಅಂತ ಒಂದು ಹೆಸರು ಕರಿತೀವಿ. ಈ ಮುಂಜ ಎಂಬ ಹುಲ್ಲಿನಿಂದ ಮಾಡಿರ್ತಕ್ಕಂಥ ದಾರದಿಂದ ಕಟ್ಟಲ್ಪಟ್ಟು ಅದರಿಂದ ಗುರುತಿಸಲ್ಪಡುವ ಓಟುವಿನ ಬ್ರಹ್ಮಜನ್ಮಕ್ಕಾದರೂ ಸಾವಿತ್ರಿ ಅಥವಾ ಗಾಯತ್ರಿ ಮಂತ್ರವೇ ಮಂತ್ರವೇ ತಾಯಿಯ ರೂಪದಲ್ಲಿಯೂ ಆಚಾರ್ಯನೇ ತಂದೆಯ ರೂಪದಲ್ಲಿಯೂ ಇರುತ್ತಾರೆ. ನೋಡಿ, ಗಾಯತ್ರಿಯೇ ನಿಜವಾದ ತಾಯಿ ಆಗ್ತಾಳೆ, ಅದಿರ್ತಕ್ಕಂಥ ಆಚಾರ್ಯನು ತಂದೆಯ ರೂಪವಾಗಿರ್ತಾರಲ್ಲಿ ಆ ಒಂದು ಸಂಸ್ಕಾರವನ್ನು ಮಾಡುವಾಗ. ಅಥರ್ವ ವೇದದ ಮಂತ್ರವೊಂದರಲ್ಲಿ ಆಚಾರ್ಯನು ವಿದ್ಯಾರ್ಥಿ ತತ್ವವನ್ನು ಪಡೆತಕ್ಕಂಥ ಬ್ರಹ್ಮಚಾರಿಯನ್ನ ಮೂರು ದಿನಗಳ ಕಾಲ ತನ್ನ ಗರ್ಭದಲ್ಲಿ ಧರಿಸಿರ್ತಾನೆ. ಈ ರೀತಿಯಾಗಿ ಆಚಾರ್ಯನ ಗರ್ಭಸ್ಥಾನದ ಮತ್ತು ಗರ್ಭದಿಂದ ಉತ್ಪನ್ನವಾಗಿರ್ತಕ್ಕಂಥ ಶಿಶುವನ್ನ ಆ ಕಾಣಲು ದೇವತೆಗಳೆಲ್ಲರೂ ಆ ಶಿಶುವಿನಲ್ಲಿಗೆ ಬಂದಿರ್ತಾರೆ. ಉಪನಯನ ಸಂಸ್ಕಾರ ಎಲ್ಲಿ ಆಗುತ್ತೋ ಅಲ್ಲಿ ಎಲ್ಲ ದೇವತೆಗಳು ಬಂದಿರ್ತಾರೆ. ವಿದ್ಯೆಗೆ ಸಂಬಂಧಪಟ್ಟ ದೇವತೆಗಳು, ಅಧಿದೇವತೆಗಳು ಅಲ್ಲಿ ಬಂದಿರ್ತಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ ಉಪನಯನ ಸಂಸ್ಕಾರವು ಅವನ ಎರಡನೇ ಜನ್ಮದಾಗಿರುತ್ತದೆ. ಇಲ್ಲಿ ಆಚಾರ್ಯರು ಒಟುವನ್ನ ವಿದ್ಯೆಯಿಂದ ಕೂಡುವಂತೆ ಮಾಡುತ್ತಾರೆ. ಒಬ್ಬ ಒಟುವಿಗೆ, ಆ ವಿದ್ಯಾರ್ಥಿಗೆ ವಿದ್ಯೆಯನ್ನ ಅವನಲ್ಲಿ ಕ್ರೋಢೀಕರಿಸಿಕೊಳ್ತಕ್ಕಂಥ ಒಂದು ಶಕ್ತಿಯನ್ನ, ಶ್ರದ್ಧೆಯನ್ನ, ಭಕ್ತಿಯನ್ನ, ಮೇಧಸ್ಸನ್ನ ತುಂಬುತ್ತಾರೆ. ಇಲ್ಲಿ ಶ್ರೇಷ್ಠವಾದ ಜನ್ಮ ಅಂದ್ರೆ ತಾಯಿ ತಂದೆಯರು ಬರೀ ದೇಹವನ್ನು ಕೊಟ್ಟಿರ್ತಾರೆ, ಕೇವಲ ಶರೀರ ಉತ್ಪತ್ತಿಗೆ ಅವರು ಕಾರಣರಾಗಿರ್ತಾರೆ. ಗಾಯತ್ರಿ ಉಪದೇಶ, ಮಂತ್ರ ಉಪದೇಶ, ಉಪನಯನ ಸಂಸ್ಕಾರ ಆದ ನಂತರ ಅವನು ಇನ್ನೊಂದು ಜನ್ಮವನ್ನು ಎತ್ತುತ್ತಾನೆ ಎನ್ನುವುದು.
ಆಚಾರ್ಯರು ಉಪನಯನ ಸಂಸ್ಕಾರದಲ್ಲಿ ಉಪದೇಶಿಸುವ ಬ್ರಹ್ಮವಿದ್ಯೆಗಳಲ್ಲಿ ಒಂದು ಗಾಯತ್ರಿ ಮಂತ್ರ. ಒಟುವು ಸಕ್ರಮವಾಗಿ ಪುರಶ್ಚರಣ ಮಾಡುವುದರಿಂದ ಆ ಬ್ರಹ್ಮಜ್ಞಾನ ಉಂಟಾಗುತ್ತೆ. ಯಾವಾಗ ಆ ಗಾಯತ್ರಿ ಮಂತ್ರವನ್ನ ಆಚಾರ್ಯರು ಕೊಟ್ಟಾಗ ಅದನ್ನ ಪುನಶ್ಚರಣ ಮಾಡ್ತಾ ಮಾಡ್ತಾ ಇದ್ರೆ ಅವನಿಗೆ ಬ್ರಹ್ಮಜ್ಞಾನ ಉಂಟಾಗುತ್ತೆ. ಬ್ರಹ್ಮಜ್ಞಾನಿಯು ಅತೀಂದ್ರಿಯವಾಗಿರ್ತಕ್ಕಂಥ ವಿಷಯಗಳನ್ನ ತನ್ನ ಜ್ಞಾನವೆಂಬ ಕಣ್ಣಿನಿಂದ ಅವನು ಕಾಣಬಲ್ಲ. ಆದ್ದರಿಂದ ಈ ಕಣ್ಣಾದರೂ ಭೌತಿಕವಾದ ಕಣ್ಣುಗಳಿಗಿಂತಲೂ ಅಧಿಕವಾದ ಮಹತ್ವವುಳ್ಳದ್ದು. ಈ ರೀತಿಯಾಗಿ ಅಧಿಕವಾಗಿರ್ತಕ್ಕಂಥ ಕಣ್ಣನ್ನ ಒಟುವಿಗೆ ಉತ್ಪನ್ನ ಮಾಡುವ ಆ ಗಾಯತ್ರಿ ಉಪದೇಶ ಎಂಬ ಸಂಸ್ಕಾರದಲ್ಲಿ ಉಪನಯನ ಅಂತಕ್ಕಂಥದ್ದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದೇ. ಉಪ ಅಂದ್ರೆ ಅಧಿಕ ಅನ್ನುವ ಅರ್ಥವೂ ಕೂಡ ಆಗತ್ತೆ. ಅಂದ್ರೆ ಎರಡು ನಯನಾದ್ರ ಕಣ್ಣು ಅಧಿಕವಾಗಿರ್ತಕ್ಕಂಥ ಇನ್ನೊಂದು ಕಣ್ಣು, ಅದು ಜ್ಞಾನದ ಕಣ್ಣು ಅಂತ ಗೊತ್ತಾಗ್ತದೆ. ಸರ್ವವ್ಯಾಪಿ ಆಗಿರ್ತಕ್ಕಂಥ ಬ್ರಹ್ಮನಂತೆಯೇ ಎಲ್ಲೆಡೆ ವ್ಯಾಪಿಸಿಕೊಂಡಿರ್ತಕ್ಕಂಥ ನಿತ್ಯವಾದ ಶಬ್ದರೂಪವಾಗಿರ್ತಕ್ಕಂಥ ವೇದಗಳಿಗೆ ಬ್ರಹ್ಮ ಎಂದು ಹೆಸರು. ಏನು ಶಬ್ದರೂಪವಾಗಿರ್ತಕ್ಕಂಥ ಎಲ್ಲ ಶಬ್ದವನ್ನ ನಾವು ಬ್ರಹ್ಮ ಅಂತ ಕರಿತೀವಿ ಎಂದು ವ್ಯಾಸರು ಹೇಳಿದ್ದಾರೆ. ಒಂದೊಂದು ಅಕ್ಷರವು ಹರಿ ಅಥವಾ ಬ್ರಹ್ಮನಲ್ಲಿಯೇ ಬೋಧಿಸುವುದರಿಂದ ಈ ವೇದಗಳಿಗೆ ಬ್ರಹ್ಮ ಎಂದು ಹೆಸರು. ವೇದಗಳ ಸಾರವೇ ಸರ್ವಸ್ವವೇ ಅದು ಗಾಯತ್ರಿ ಮಂತ್ರ. ಈ ಸಂಸ್ಕಾರದಲ್ಲಿ ಗಾಯತ್ರಿ ಮಂತ್ರದ ಉಪದೇಶವು ಪ್ರಧಾನವಾದ್ದರಿಂದ ಈ ಸಂಸ್ಕಾರಕ್ಕೆ ಬ್ರಹ್ಮ ಉಪದೇಶ. ಆ ಶಬ್ದವನ್ನ, ಆ ಮಂತ್ರವನ್ನ, ಆ ಗಾಯತ್ರಿಯನ್ನು ಕೊಡೋದ್ರಿಂದ ಅದಕ್ಕೆ ಬ್ರಹ್ಮೋಪದೇಶ ಅಂತ ಹೆಸರು. ಅಂತೆಯೇ ಆಚಾರ್ಯರು ಮಾಡ್ತಕ್ಕಂಥ ಈ ಬ್ರಹ್ಮವಿದ್ಯೆಯಿಂದ ಆ ಗಾಯತ್ರಿ <clears throat> ಉಪದೇಶವನ್ನು ಪಡೆದ ಒಟು ಅದನ್ನು ಪುರಸ್ಚರಣ ಮಾಡಿ ಸ್ವಸ್ವರೂಪ ಜ್ಞಾನವನ್ನ, ಪರಬ್ರಹ್ಮ ವಿಷಯವಾದ ಜ್ಞಾನವನ್ನ ಪಡೆದವನಾಗಿ ಅನಂತರ ದೇವತೆಗಳನ್ನ ಕುರಿತು ತಪಸ್ಸು ಮಾಡಿ ಪರಮಾತ್ಮನನ್ನ ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಸಾಕ್ಷಾತ್ಕಾರ ಆಗುತ್ತೆ. ಒಟ್ಟಿನಲ್ಲಿ ಹೇಳುವುದಾದರೆ ಅಂಗಭೂತವಾಗಿರ್ತಕ್ಕಂತಹ ಕೆಲ ಕರ್ಮಗಳಿಂದ ಕೂಡಿದ ಈ ಗಾಯತ್ರಿ ಉಪದೇಶ ಅಥವಾ ಬ್ರಹ್ಮ ಉಪದೇಶವನ್ನ ಉಪನಯನ ಸಂಸ್ಕಾರ ಎಂದು ಕರೆಯುವುದರಲ್ಲಿ ಯಾವ ಸಂಶಯ ಕೂಡ ಇಲ್ಲ.
ಉಪನಯನ ಸಂಸ್ಕಾರದ ಉದ್ದೇಶ ಏನು? ಯಾಕೆ ಉಪನಯನ ಸಂಸ್ಕಾರವನ್ನು ಮಾಡಬೇಕು? ಉಪನಯನ ಸಂಸ್ಕಾರದಲ್ಲಿ ಹಿಂದೆ ಇರತಕ್ಕಂಥ ಉದ್ದೇಶ ಏನು ಅಂತ ಕೇಳಿದ್ದೆ ಆದ್ರೆ, ವಟುವಿಗೆ ವಿದ್ಯಾರ್ಜನೆ ಅಧಿಕಾರ ಅದನ್ನು ಉಂಟು ಮಾಡಬೇಕಾದ್ರೆ, ವಿದ್ಯಾ ಅರ್ಜನೆ ಮಾಡ್ತಕ್ಕಂಥ ಅಧಿಕಾರ ಅವನಿಗೆ ಬೇಕಾದ್ರೆ ಆ ವಿದ್ಯೆಗೆ ಅಧಿಕಾರಿಯನ್ನು ಮಾಡುವಂತಕ್ಕಂಥದ್ದೇ ಈ ಬ್ರಹ್ಮೋಪದೇಶ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಒಬ್ಬ ವಿದ್ಯಾರ್ಥಿ ಶ್ರದ್ಧಾ ಅಂದರೆ ಆಸಕ್ತಿ, ಮೇಧಾ ಕಲಿತ ವಿದ್ಯೆಯನ್ನ ಧರಿಸುವ ಸಾಮರ್ಥ್ಯ, ಪ್ರಜ್ಞಾ ಕಲಿತ ವಿದ್ಯೆಯನ್ನ ಭೂತ ಭವಿ ಭವಿಷ್ ವರ್ತಮಾನ ತ್ರಿಕಾಲಗಳಲ್ಲಿ ಹೇಗೆ ಅದನ್ನ ಉಪಯೋಗಿಸ್ಬೇಕು ಅನ್ನೋದು ಕೂಡ ಈ ಜ್ಞಾನ ಅವನಿಗೆ ಗೊತ್ತಾಗ್ತದೆ. ಈ ಗುಣಗಳನ್ನ ಶ್ರದ್ಧಾ ಅಂದ್ರೆ ಆಸಕ್ತಿ ಬರಬೇಕು, ಮೇಧಾ ಕಲಿತ ವಿದ್ಯೆಯನ್ನ ಧರಿಸುವ ಸಾಮರ್ಥ್ಯ, ಆನಂತರ ಪ್ರಜ್ಞಾ ಅಂದ್ರೆ ಆ ಪ್ರಜ್ಞೆಯಿಂದ ಯಾವ ಕಾಲದಲ್ಲಿ ಏನನ್ನು ಮಾಡಬೇಕು ಅನ್ನೋದು ಆ ಪ್ರಜ್ಞೆಯನ್ನು ತಂದುಕೊಡ್ತಕ್ಕಂಥದ್ದು ಒಂದು ಉಪನಯನದ ಉದ್ದೇಶ. ಈ ಉಪನಯನವು ಲೋಕದಲ್ಲಿ ವಿದ್ಯಾರ್ಥಿಗಳಿಗೆ ಅಧ್ಯಯನದ ಮೊದಲ ಮೆಟ್ಟಿಲು. ಸಮಾಜದಲ್ಲಿ ಹೇಗೆ ನಡೆದುಕೊಳ್ಬೇಕಾಗ್ತಕ್ಕಂಥ ನಡವಳಿಕೆಯನ್ನು ಹೇಳ್ಕೊಡ್ತಾನೆ. ಹಿಂದೆ ಆಯುರ್ವೇದ ಶಾಸ್ತ್ರವನ್ನ ಅಭ್ಯಾಸ ಮಾಡುವಾಗ ಶಿಷ್ಯನಿಗೆ ಗುರು ಮೊದಲು ಉಪನಯನ ಸಂಸ್ಕಾರದಿಂದ ಸಂಸ್ಕೃತವಾಗಿರಬೇಕು. ಅಂದ್ರೆ ಅವನಿಗೆ ಉಪನಯನ ಹೇಳಿಕೊಂತ ಮೊದಲು ಮಣಿ, ಮಂತ್ರ ಮತ್ತು ಔಷಧಿಗಳಿಂದ ರೋಗ ನಿವಾರಣೆ ಮಾಡುವುದು ಹೇಗೆ ಅನ್ಬೇಕಾದ್ರೆ ಅವನಿಗೆ ಮೊದಲು ಉಪನಯನವನ್ನು ಮಾಡಿ ಆ ನಂತರ ಶಾಸ್ತ್ರವನ್ನು ಅಭ್ಯಾಸ ಮಾಡ್ತಾ ಇದ್ರು. ಅಂದ್ರೆ ಆ ಧನ್ವಂತರಿ ಮಂತ್ರವನ್ನ ಹೇಳ್ಕೊಡ್ಬೇಕಾದ್ರೆ ಅವನು ಗಾಯತ್ರಿ ಮಂತ್ರವನ್ನ ಕಲ್ತಿರ್ಬೇಕು, ಅಥವಾ ಅವನು ಆ ಮಂತ್ರವನ್ನು ಪುನಶ್ಚರಣೆ ಮಾಡಿರ್ಬೇಕು ಅಥವಾ ಮಾಡಬೇಕು.
ಉಪನಯನ ಆಗದೆ ಅವನು ಮಣಿಮಂತ್ರ ಔಷಧವನ್ನ ಹೇಳಲ್ಲ ಎಂಬುದಾಗಿ ಆ ಚರಕನು ತನ್ನ ಚರಕ ಸಂಹಿತೆಯ ವಿಮಾನ ಸ್ಥಾನವಾದ ಉಪನಯನ ಪ್ರಕರಣದಲ್ಲಿ ಹೇಳಿರ್ತಾರೆ. ಹಾಗಾಗಿ ಇಂಥ ವಿದ್ಯೆಯು, ಈ ಇಂಥ ಉಪನಯನವು ವಿದ್ಯಾರ್ಥಿ ಮಿತ್ರರಿಗೆ, ವಿದ್ಯಾರ್ಥಿ ವೃಂದಕ್ಕೆ ಆಯಸ್ಸು, ಅಂತಸ್ತು ಎಲ್ಲವೂ ಕೂಡ ಆ ಒಟುವಿಗೆ ಬರಲಿ ಅಂತ ಹೇಳಿ ಆಚಾರ್ಯನು ತನ್ನ ಎಲ್ಲ ವಿದ್ಯೆಗಳನ್ನು ಜ್ಯೋತಿಷ್ ಶಾಸ್ತ್ರದ ಅನುಸಾರ ಉಪನಯನ ಕಾಲವನ್ನು ಗುರುತಿಸಿಕೊಂಡು ಅವರ ಕಾಲಾನುಸಾರವಾಗಿ ಎಷ್ಟು ವರ್ಷಗಳಲ್ಲಿ ಮಾಡಬೇಕು, ಐದು ವರ್ಷದಲ್ಲಿ ಮಾಡಬೇಕಾ, ಎಂಟು ವರ್ಷದಲ್ಲಿ ಮಾಡಬೇಕಾ, ಹನ್ನೊಂದು ವರ್ಷದಲ್ಲಿ ಮಾಡಬೇಕಾ, ಹದಿನಾರು ವರ್ಷದಲ್ಲಿ ಮಾಡಬೇಕಾ, ಅಥವಾ ಐದು ವರ್ಷದಲ್ಲಿ ಮಾಡಬೇಕಾ ಅಂದ್ರೆ ಇದರ ಉದ್ದೇಶ ಏನಂದ್ರೆ ಅವರವರ ಗ್ರಹಣ ಶಕ್ತಿಗಳಿಗೆ ಅನುಸಾರವಾಗಿ, ಆ ಒಟುವಿನ ಗ್ರಹಣ ಶಕ್ತಿಗೆ ಅನುಸಾರವಾಗಿ, ಅವರ ಸಂಪ್ರದಾಯ ಅನುಸಾರವಾಗಿ, ಶಾಸ್ತ್ರದ ಅನುಸಾರವಾಗಿ ತಂದೆಯೇ ಗುರುವಾಗಬಹುದು ಅಥವಾ ಹೊರಗಿನವರು ಆಚಾರ್ಯರಾಗಬಹುದು. ತಂದೆಯೇ ಗುರುವಾದಾಗ ಮಗುವಿಗೆ ಬೇಗ ಉಪನಯನ ಮಾಡತಕ್ಕಂಥದ್ದು ಉಂಟು. ಹಾಗಾಗಿ ಅಲ್ಲಿ ಜ್ಯೋತಿಷದ ಕಾಲವನ್ನು ಅರಿತು ಉಪನಯನವನ್ನು ಮಾಡುವುದು ಸೂಕ್ತ ಅಂತ ಹೇಳಿ ಈ ಭಾಗ ಒಂದರಲ್ಲಿ ಉಪನಯನದ ವಿಚಾರವನ್ನು ಹೇಳಿದ್ದೀನಿ. ಭಾಗ ಎರಡರಲ್ಲಿ ಉಪನಯನವನ್ನ ಜ್ಯೋತಿಷ ಶಾಸ್ತ್ರ ಏನ್ ಹೇಳುತ್ತೆ ಅನ್ನೋದನ್ನ ಭಾಗ ಎರಡರಲ್ಲಿ ನೋಡೋಣ. ನಮಸ್ಕಾರ.